ಎ ನಂಬರ್ ನ್ಯೂಸ್ಗೆ ಸ್ವಾಗತ. ಮತ್ತೊಮ್ಮೆ ಮೋದಿ ಪ್ರಧಾನಿಯಾಗಲು ಬೆಂಬಲಿಸುವಂತೆ ಕೋಲಾರ ಲೋಕಸಭಾ ಬಿಜೆಪಿ ಅಭ್ಯರ್ಥಿ ಮುನಿಸ್ವಾಮಿ ಮನವಿ. ಮೋದಿ ಮಾಡಿರುವ ಸೇವೆಯನ್ನು ಗುರುತಿಸಿ ಮತ್ತೊಮ್ಮೆ ಪ್ರಧಾನಿ ಮಾಡಲು ಮತದಾರರು ನಿಶ್ಚಯಿಸಿದ್ದಾರೆ. ಕೋಲಾರ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರುವ ನನಗೂ ಮತ ನೀಡಿ ಮೋದಿಯನ್ನು ಮತ್ತೆ ಪ್ರಧಾನಿ ಮಾಡಲು ಸಹಕರಿಸುವಂತೆ ಬಿಜೆಪಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಎಸ್ ಮುನಿಸ್ವಾಮಿ ಕೋರಿದರು. ಅವರು ತಮ್ಮ ಅಪಾರ ಬೆಂಬಲಿಗರ ಜೊತೆ ಇಂದು ಕೋಲಾರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಾಮಪತ್ರ ಸಲ್ಲಿಸಿದ ನಂತರ ಭೇಟಿ ಮಾಡಿದ ವರದಿಗಾರರೊಂದಿಗೆ ಮಾತನಾಡಿ, ನಾನು ಕೋಲಾರ ಜಿಲ್ಲೆಯ ಮಣ್ಣಿನ ಮಗ, ಚುನಾವಣೆಯಲ್ಲಿ ಗೆದ್ದಲ್ಲಿ ಜ್ವಲಂತ ಸಮಸ್ಯೆಗಳಿಗೆ ಪ್ರಥಮ ಆದ್ಯತೆ ನೀಡುವುದಾಗಿ ಹೇಳಿದರು. ಕಾಡುಗೋಡಿಯ ವಾರ್ಡಿನಲ್ಲಿ ಕೈಗೊಂಡಿರುವ ಸ್ಕೈವಾಕ್, ಫ್ಲೈಓವರ್, ಅಂಡರ್ಪಾಸ್ ಸೇರಿದಂತೆ ಎಲ್ಲ ಕಾಮಗಾರಿಗಳನ್ನು ಹೋರಾಟ ಮಾಡಿಕೊಂಡು ಮಾಡಿರುವುದಾಗಿ ವಿವರಿಸಿದಲ್ಲದೆ, ಸಚಿವ ಜಾರ್ಜ್ಗೆ ಘೇರಾವ್ ಹಾಕಿರುವ ವಿಚಾರದಲ್ಲಿ ಮತ್ತು ಬಾಂಗ್ಲಾದವರು ಹಾಕಿರುವ ಅಕ್ರಮ ಗುಡಿಸಲು ತೆಗೆಸುವ ವಿಚಾರದಲ್ಲಿ ಉದ್ದೇಶಪೂರ್ವಕವಾಗಿ ನಮ್ಮ ಮೇಲೆ ಪ್ರಕರಣ ದಾಖಲು ಮಾಡಿರುವುದಾಗಿ ವಿವರಿಸಿದ ಮುನಿಸ್ವಾಮಿ, ಕಾಡುಗೋಡಿ ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡಿರುವ ಪ್ರಕರಣ ಬಗ್ಗೆ ಸಂಪೂರ್ಣವಾಗಿ ಇಂಚಿಂಚು ವಿವರಿಸಿದ್ದು ವಿಶೇಷ. ವಿಧಾನ ಪರಿಷತ್ ಸದಸ್ಯ ವೈ ಎ ನಾರಾಯಣಸ್ವಾಮಿ ಮಾತನಾಡಿ, ಕೋಲಾರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ನರೇಂದ್ರ ಮೋದಿಯ ಪರ ಮತ್ತು ಬಿಜೆಪಿ ಪರ ಮತದಾರರ ಒಲವು ಇದ್ದು, ನಮ್ಮ ಅಭ್ಯರ್ಥಿ ಎಸ್ ಮುನಿಸ್ವಾಮಿ ಗೆಲ್ಲುತ್ತಾರೆ ಎಂದರು. ಈ ಸಂದರ್ಭದಲ್ಲಿ ಹಲವಾರು ಮುಖಂಡರು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಎಎನ್ಎಂ ನ್ಯೂಸ್ಗಾಗಿ ಟಿಪ್ಪು ನಗರ ಇಮ್ರಾನ್ ಪಾಷಾ, ಚಿಂತಾಮಣಿ.
ಅಲ್ಲಿ ವಾಪಸ್ ಕಳಿಸ್ತಾರೆ ತಹಸೀಲ್ದಾರ್. ತಿರ್ಗಿ ಅದೊಂದು ರಾಮಾಯಣ ಡಿ ಸಿ.
ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಇಪ್ಪತ್ತೆಂಟು ವರ್ಷದಿಂದ ಜನಗಳೇನು ಕಷ್ಟ ಅನುಭವಿಸಿದ್ದಾರೆ, ಏನು ನೋವು ಅನುಭವಿಸಿದ್ದಾರೆ, ಅದಕ್ಕೆ ನಮ್ಮ ನರೇಂದ್ರ ಮೋದಿ ಸಾಹೇಬರು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸಗಳು. ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಎಲ್ಲ ವಿದ್ಯಾವಂತ ಬುದ್ಧಿವಂತರಿದ್ದಾರೆ, ಅವರು ಈ ಸಲ ಅದನ್ನು ಕೊನೆಗೊಳಿಸ್ತಾರೆ. ಕೊನೆಗೊಳಿಸಿ ನಮ್ಮ ಲೋಕಸಭಾ ಸದಸ್ಯರನ್ನ ಇಲ್ಲಿಂದ ಆಯ್ಕೆ ಮಾಡಿ ನಮ್ಮ ನರೇಂದ್ರ ಮೋದಿ ಸಾಹೇಬರು ಪ್ರಧಾನಮಂತ್ರಿ ಆಗೋದಕ್ಕೆ ಇಲ್ಲಿಂದ ಒಂದು ಲೋಕಸಭಾ ಸದಸ್ಯನ ಕೊಡ್ತಾರೆ ಅನ್ನೋ ನಂಬಿಕೆ ಇದೆ.
ಎಂಟರಿಂದ ಹತ್ತು ಮಂದಿ ಆಕಾಂಕ್ಷಿಗಳ ಪಟ್ಟಿ ಇತ್ತು.
ಯಾರ್ಯಾರ ಅಭ್ಯರ್ಥಿಗಳು ಯಾರ್ಯಾರ ಆಕಾಂಕ್ಷಿಗಳಿದ್ರು ಎಲ್ಲರಿಗೂ ನೋಡಿದ್ರು. ವರಿಷ್ಠರು ಏನ್ ತೀರ್ಮಾನ ತಗೊಂಡ್ರು, ಜಿಲ್ಲೆ ಜನತೆ ಏನ್ ಆಸೆ ಇತ್ತು ಅದರಂತೆ ತೀರ್ಮಾನ ತಗೊಂಡಿದ್ದಾರೆ. ಅದರಂತೆ ನಾನು ಅಭ್ಯರ್ಥಿ ಆಗಿದ್ದೀನಿ. ಅದನ್ನೆಲ್ಲ ನಮ್ಮ ವರಿಷ್ಠರು ತೀರ್ಮಾನ ತಗೊಂಡಿದ್ದಾರೆ.
ಎರಡ್ ಸಾವಿರದ ಹದಿನೇಳು ಮೇ ಮೂ.
ಏನೇನು ಏನು ಉದ್ದೇಶ ಇಟ್ಕೊಂಡು ನಾನು ಮನೆ ಕೆಲಸ ಮಾಡ್ಕೊಳಕ್ ಹೋಗಿಲ್ಲ. ನಂದು ಯಾವ್ದು ಅರ್ಧ ಅಡಿ ಜಾಗ ಇರಲಿಲ್ಲ ಅಲ್ಲಿ. ಅಲ್ಲಿ ರೋಡ್ ಕೆಲಸ ಮಾಡಕ್ ಹೋದಾಗ ಏನ್ ರೋಡಲ್ಲಿ ಅವರು ಈ ಬಾಂಗ್ಲಾದೇಶವ್ರನ್ನ ಕರ್ಕೊಂಬಂದು ಶೆಡ್ಗಳು ಹಾಕಿದ್ರು ಈ ಆಪೋಸಿಷನ್ ಪಾರ್ಟಿಯವರು. ಅದನ್ನ ನಾವು ತೆರವುಗೊಳಿಸಕ ನಾವು ಅಧಿಕಾರಿಗಳ ಜೊತೆಲಿ ವಿತ್ ಪೊಲೀಸವ್ರ ಜೊತೆಲಿ ಹೋದಾಗ ನಮ್ಮ ಅಧಿಕಾರಿಗಳ ಮೇಲೆ, ನಮ್ಮ ವಾರ್ಡ್ ಇಂಜಿನಿಯರ್ಗಳ ಮೇಲೆ ಅವ್ರ ಮಗ ಹಲ್ಲೆ ಮಾಡಕ್ ಬಂದಾಗ ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿ ಕೇಸ್ ಬುಕ್ ಮಾಡಿದ್ವಿ. ಸರ್ಕಾರಿ ಅದ್ರ ಮೇಲೆ ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡಿ ಕೊಲೆ ಮಾಡ್ತೀರಿ ಅಂತ ಬೆದರಿಕೆ ಹಾಕಿದಾದ್ಮೇಲೆ ಅವ್ನು ಬೇಲ್ ಸಿಕ್ಕಲ್ಲ, ಒಳಗಡೆ ಹಾಕ್ತಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಅವ್ರ ತಾಯಿ ನಮ್ಮ ತಾಯಿ ತರ ಅಮ್ಮ ಏನಿದ್ದಾರೆ ಅವರು ಅರವತ್ತು ವರ್ಷ ಅವ್ರಿಗೆ, ಅವ್ರನ್ನ ಯೂಸ್ ಮಾಡ್ಕೊಂಡು ಈ ತರ ಸುಳ್ಳು ಆರೋಪ ಮಾಡಿದ್ರು. ಅದಕ್ಕೆ ವಿರುದ್ಧವಾಗಿ ಅದು ಸುಳ್ಳು ಅಂತೇಳಿ ಅವತ್ತು ಬೆಳಗ್ಗೆನೆ ಎಲ್ಲಾ ನಮ್ಮ ಕಾಡುಗೋಡಿ ವಾರ್ಡಲ್ಲಿ ಇರ್ತಕ್ಕಂಥ ನಮ್ಮ ಸುತ್ತಮುತ್ತಲ ಎಲ್ಲಾ ಮುಖಂಡರುಗಳು, ಮಹಿಳೆಯರು ಸುಮಾರು ಒಂದು ಒಂದೂವರೆ ಸಾವಿರ ಮಹಿಳೆಯರು, ಎಲ್ಲಾ ಮುಖಂಡರು ಹತ್ತತ್ರ ಒಂದು ಮೂರ್ ಸಾವಿರ ಜನ ಸೇರಿ ಅದು ಪ್ರೊಟೆಸ್ಟ್ ಮಾಡಿದ್ರು. ಆ ಕೇಸನ್ನು ಕ್ಲೋಸ್ ಆಗಿದೆ. ಆಟಗಳು ಮಾಡ್ಕೊಂಡು ಜನಗಳ ಪರವಾದಂತ ಕೆಲಸ ಮಾಡ್ಕೊಂಡ್ ಬಂದಿರೋದು. ನಾವು ಇವತ್ತೇನು ಕಾಡುಗೋಡಿ ಏನು ಫ್ಲೈಓವರ್ ಆಗಿದೆ, ಮತ್ತೆ ಸ್ಕೈ ಸ್ಕೈ ವಾಕ್ ಆಗಿದೆ, ಮತ್ತೆ ಇವತ್ತೇನು ಅಂಡರ್ ಪಾಸ್ ಆಗಿದೆ. ಇವನ್ನೆಲ್ಲ ನಾವು ಹೋರಾಟ ಮಾಡ್ಕೊಂಡ್ ಬಂದಿರತಕ್ಕಂಥ ಕೇಸುಗಳು. ಮತ್ತೆ ಇವತ್ತೇನು ನನ್ನ ಮೇಲೆ ಎರಡು ಕೇಸ್ ಇದೆ, ಅದು ಉಳ್ಕೊಂಡಿದೆ. ಒಂದ್ಸಲಿ ಜಾರ್ಜ್ ಅವ್ರನ್ನ ಗೆರವ್ ಮಾಡಿರ್ತಕ್ಕಂಥದ್ದು, ಯಾಕಂದ್ರೆ ನಮ್ಮ ಮಹದೇವಪುರ ಕಾನ್ಸ್ಟಿಟ್ಯೂನ್ಸಿನ ಅವ್ರನ್ನ ನೆಗ್ಲೆಕ್ಟ್ ಮಾಡಿದಾಗ ಅಲ್ಲಿ ಪೂಜೆ ಮಾಡಿ ಮೂರು ವರ್ಷ ಆದ್ರೂ ಕೆಲಸನೂ ಮಾಡಿಲ್ಲ. Local M L A, local corporator ನಾವು ಅವ್ರ ಇಂಟಿಮೇಷನ್ ಪಡೆದು, ವಿತೌಟ್ ಇಂಟಿಮೇಷನ್ ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಆದ್ರೂ ಯಾರೇ ಬರ್ಬೇಕಾದ್ರೆ ನಮ್ಗೆ ಇಂಟಿಮೇಷನ್ ತಗೊಂಡು ಕಾನೂನು ರೀತಿಯಲ್ಲಿ ಜೊತೆ ತಗೊಂಡು ಹೋಗ್ಬೇಕು. ಅದೊಂದನ್ನ ನಾವು ಕೇಳಿ ಇದು ಮಾಡಿದಾಗ ಅದೊಂದು. ಮತ್ತೆ ಇನ್ನೊಂದು ಕೇಸ್ ಎಂದರೆ ಕಿಸ್ಜಿ ಸ್ಕೂಲಲ್ಲಿ ಚಿಕ್ಕ ಬಾಲೆಯರು ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಪ್ರಯತ್ನ ನಡೆದಿತ್ತು ಅಂತೇಳಿ ನಮ್ಮ ಶಾಸಕರ ಸಮ್ಮುಖದಲ್ಲಿ, ಅರವಿಂದ್ ಲಿಂಬಾವಳಿ ಸಾಹೇಬರು ಶಾಸಕರ ಸಮ್ಮುಖದಲ್ಲಿ ಅದು ಒಂದು ಪ್ರೊಟೆಸ್ಟ್ ನಡೀತು.
ಆಯ್ತಾ ಆಯ್ತಣ್ಣ.
ಪ್ರೊಟೆಸ್ಟ್ ನಡೆದಾಗ ಆ ಜಾಗದಲ್ಲಿ ನಾನು ಇರಿಲ್ಲ, ಅವತ್ತು ನಾನು ದೇಶದಲ್ಲೇ ಇರಿಲ್ಲ. ನಾನು ನನ್ನ ಹತ್ರ ಪಾಸ್ಪೋರ್ಟ್ ಇದೆ, ಬೇರೆ ಕಡೆ ಇದ್ದಿದ್ದು ಇನ್ನೂ ಮತ್ತೆ ಡಾಕ್ಯುಮೆಂಟ್ಸ್ ಎಲ್ಲ ಇದೆ. ಆದ್ರೂ ಬೇಕಂತ ಉದ್ದೇಶಪೂರ್ವಕವಾಗಿ ಮುನ್ಸ್ವಾಮಿ ರೆಡ್ಡಿ ಕಾಡುಗೋಡಿ ವಾರ್ಡ್ ಕಾರ್ಪೊರೇಟರ್ ಅಂತ ಹೇಳ್ಬಿಟ್ಟು ಹಾಕಿದ್ದಾರೆ. ಈ ತರ.
ರೆಡ್ಡಿ ಅಂತ ಮಾಡಿದ್ರು.
ಜನರ ಉತ್ಸಾಹ ಮತ್ತು ಅವರ ಒಲವು ಮತ್ತು ಪ್ರೀತಿ ನೋಡಿದರೆ ನಮಗೆ ವಿಶ್ವಾಸ ಇದೆ. ಇಡೀ ಎಂಟು ತಾಲೂಕುಗಳಲ್ಲೂ ನರೇಂದ್ರ ಮೋದಿಯ ಪರ ಬಹಳ ದೊಡ್ಡ ಪ ಅಲೆ ಎದ್ದಿದೆ, ಬಿ ಜೆ ಪಿಯ ಪರ ಬಹಳ ದೊಡ್ಡ ಅಲೆ ಇದೆ. ನಮ್ಮ ಅಭ್ಯರ್ಥಿ ಎಸ್ ಮುನಿಸ್ವಾಮಿಯವರು ಎಲ್ಲರ ಆಶೀರ್ವಾದದೊಂದಿಗೆ ನೂರಕ್ಕೆ ನೂರು ಭಾಗ ಈ ಸಲ ಬಿ ಜೆ ಪಿ ಗೆಲ್ತೀವಿ, ಗೆಲ್ಲಿಸ್ತೀವಿ ಅನ್ನೋ ವಿಶ್ವಾಸ ನಮಗೆ.